ನಿಮ್ಮ ಪ್ರಚಾರಕ್ಕೆ ಕೈಕೊಟ್ಟಿರೋದ್ರಿಂದ ತಮಗೆ ಹಿನ್ನಡೆ ಆಗೋದಿದೆಯಾ?
ಯಾವುದೇ ಥರದ ಹಿನ್ನಡೆ ಇಲ್ಲ. ಹೆಬ್ಬಾರ್ ಸರ್ ಅವರು ಅವರು ಈಗಾಗಲೇ ಒಂದು ಕಾಲನ್ನು ಕಾಂಗ್ರೆಸ್ಸಿಗೆ ಇಟ್ಬಿಟ್ಟಿದ್ದಾರೆ, ಅವ್ರ ಮಗನನ್ನು ಕಳಿಸಿದ್ದಾರೆ. ಅವರು ಕೂಡ ಈಗ ನಮ್ಮ ಪ್ರಚಾರಕ್ಕಾಗಲಿ ಮೋದಿಜಿಯವರು ಬರುವಂಥ ಟೈಮಿಗೆ ಬಂದಿಲ್ಲ. ಮತ್ತು ನಮ್ಮ ಅನಂತಕುಮಾರ್ ಸರ್ ಅವರು ಎಲ್ಲಿಯೂ ಕೂಡ ಅವರು ನಾವು ಸಪೋರ್ಟ್ ಮಾಡೋದಿಲ್ಲ ಅಂತ ಹೇಳಿಲ್ಲ. ಅವ್ರು ನಿಂತ್ಕೊಂಡ ಜಾಗದಲ್ಲೂ ಕೂಡ ಸಪೋರ್ಟ್ ಮಾಡ್ತಾರೆ. ಇನ್ನೂ ಕೂಡ ಅವ್ರಿಗೊಂದು ಕೆಲವೊಂದು ಬೇಜಾರಿದೆ ಬಿಟ್ಟರೆ ಬಿ ಜೆ ಪಿಗೆ ಸಪೋರ್ಟ್ ಮಾಡೋದಿಲ್ಲ ಅಂತ ಹೇಳ್ಕೊಂಡು ಹೆಬ್ಬಾರ್ ಸರ್ ಮಾಡಿರುವಂಥ ಕರ್ತವ್ಯವನ್ನು ಅವರು ಮಾಡಿಲ್ಲ. ಅವರು ಕಾಂಗ್ರೆಸ್ ಜೊತೆಗೆ ಎಲ್ಲಿಯೂ ಹೋಗಲಿಲ್ಲ. ಮತ್ತು ಅವ್ರು ನಿಂತ್ಕೊಂಡಿಂದ ನಮಗೆ ಕಾರ್ಯಕರ್ತರಿಗೆಲ್ಲ ಫೋನ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಭಾಳಷ್ಟು ಕಾರ್ಯಕರ್ತರಿಗೆ ಫೋನ್ ಮಾಡಿದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ.
ಈಗ ಅನಂತ್ ಕುಮಾರ್ ಬೆಂಬಲಿಗರು ಯಾರು ಪ್ರಚಾರಕ್ಕೆ ಬರ್ತಾ ಇಲ್ಲ, ಯಾಕೆ?
ಎಲ್ಲರೂ ಬರ್ತಾರೆ.
ಎಲ್ಲರೂ ಬರ್ತಾ ಇದ್ದಾರೆ.
ಮುಂಡಗೋಡದಲ್ಲೇ ಬರ್ತಾ ಇಲ್ಲ.
ಈಗ ಮೋದಿ ಕಾರ್ಯಕ್ರಮದಲ್ಲಿ ತಾವು ನೋಡಿರಬೇಕು, ಅವ್ರ ಜೊತೆಗೆ ಸಾಡಿಗಿರುವವರೇ ಎಲ್ಲರಿಗೂ ಸ್ಟೇಜಲ್ಲಿದ್ದರು, ಎಲ್ಲ ಜನರನ್ನು ಕರೆತಂದಿದ್ರು, ಎಲ್ಲ ಥರದ ಕೆಲಸಗಳನ್ನು ನಾವು ಕೂಡ ಅವ್ರದ್ದೇ ಜನ, ಎಲ್ಲ ಥರ ಕೆಲಸಗಳನ್ನು ಮಾಡಿರುವಂಥದ್ದು ಒಪ್ಪಿ ಹೇಳ್ತೀವಿ. ನಾವು ಅಭಿಮಾನಿಗಳು, ಕಾರ್ಯಕರ್ತರಂತಿಂದ ಅವರು ಅಭಿಮಾನಿಗಳು. ಇಲ್ಲಿಂದ ಎಲ್ಲ ಥರದ ಕೆಲಸಗಳನ್ನು ನಾವು ಮಾಡಿಕೊಂಡು ಇವತ್ತು ಭಾಳ ಮುಖ್ಯವಾಗಿ ಮೋದಿಜಿಯವರು ಬರೋಕ್ಕಿಂತ ಪೂರ್ವದಿಂದ ಈಗ ತನಕ ನಾವು ಮೂಲೆ ಮೂಲೆಯಲ್ಲಿ ಹೋಗಿ ನಾವು ಕೆಲಸಗಳನ್ನು ಮಾಡ್ತಾಯಿದ್ದೀವಿ.
ಹತ್ತು ವರ್ಷದ ಅವಧಿಯಲ್ಲಿ ಬಿಜೆಪಿ ಸುಳ್ಳು ಭರವಸೆ ನೀಡಿ ಅಧಿಕಾರ ಪಡೆದುಕೊಂಡಿದೆ ಅಂತ ಹೇಳಿ ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು. ಅದ್ರ ಬಗ್ಗೆ ಏನು?
ಅವರು ರಾಜ್ಯದ ಮುಖ್ಯಮಂತ್ರಿಗಳು ಬಾಯಿಗೆ ಬಂದಾಗೆ ಯಾವ ಥರನೂ ಮಾತಾಡಿದ್ರೆ ಸ್ವತಃ ಮಾಧ್ಯಮದವರು ನೀವಿದ್ದೀರಿ. ಹತ್ತು ವರ್ಷದಲ್ಲಿ ಯೋ ಒಳ್ಳೇದಾಗಿದೆಯೋ ಇಲ್ಲ ಅಂತ ಹೇಳ್ಕೊಂಡು ಸ್ವತಃ ನಿಮಗೆ ಗೊತ್ತಿದೆ. ಅವ್ರು ಬೇರೆಯವ್ರು ಪ್ರಶ್ನೆ ಕೇಳೋದಿದೆಯಾ? ಈಗ ಲೋಕಸಭಾ ಚುನಾವಣೆ ಗೆಲ್ಲಬೇಕಲ್ಲ, ಅದಕ್ಕೆ ಆ ಥರದಲ್ಲಿ ಮಾತಾಡ್ತಾರೆ.
ಮೇಡಮ್, ದೇಶದ ವಿಚಾರ ಒತ್ತಟ್ಟಿಗಿರಲಿ, ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಮೂವತ್ತು ವರ್ಷದಿಂದ ಅಂದ್ರೆ ಸಾಕಷ್ಟು ಬಾರಿ ಅನಂತಕುಮಾರ್ ಹೆಗಡೆ ಅವರೇ ಇಲ್ಲಿ ಅಭ್ಯರ್ಥಿಯಾಗಿ ನಿಂತ್ಕೊಂಡು ಭರ್ಜರಿ ಜಯ ಗಳಿಸಿದ್ರು. ನೀವು ಅಭಿವೃದ್ಧಿ ಮಾತಾಡ್ತೀರಿ, ಮೋದಿ ಹೆಸರು ಅಷ್ಟೇ ಹೇಳ್ತೀರಿ. ಎಲ್ಲಿ ಅನಂತಕುಮಾರ್ ಹೆಗಡೆ ಅವರಿಂದ ಅಂದ್ರೆ ಬಿಜೆಪಿಯಿಂದ ಈ ಕ್ಷೇತ್ರದಲ್ಲಿ ಏನೇನಾಗಿದೆ?
ನಾನು ನನ್ನ ಎಕ್ಸಾಂಪಲ್ ನಾನು ಅದು ಈ ಇದಕ್ಕೆ ಉದಾಹರಣೆಗೆ ನಾನು ನನ್ನ ಕ್ಷೇತ್ರ ನಾನು ಕೊಡ್ತೇನೆ.
ಯಾಕೆ ನೀವು ಅದನ್ನು ಮಾತಾಡ್ತಿಲ್ಲ?
ಯಾಕಂದರೆ ನಾನು ಎಮ್ ಎಲ್ ಎ ಇರಬೇಕಾದ್ರೆ ಅನಂತಕುಮಾರ್ ಹೆಗಡೆಯವರು ಸುಮಾರು ನಮಗೆ ನೂರ ಐವತ್ತು ಕೋಟಿ ರೂಪಾಯಿ ರಸ್ತೆಗಳನ್ನು ಕೊಟ್ಟಿದ್ದಾರೆ. ಅವರು ಬಹಿರಂಗವಾಗಿ ಎಲ್ಲಿಯೂ ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ, ಉದ್ಘಾಟನೆ ಮಾಡಲಿಕ್ಕೆ ಅಥವಾ ಕಲ್ಲನ್ನು ಹಾಕಬೇಕಾದ್ರೆ, ಫೌಂಡೇಶನ್ ಹಾಕಬೇಕಾದ್ರೆ ಪೂಜೆಗೆ ಎಲ್ಲೂ ಬಂದಿಲ್ಲ ಅವರು. ಈಗಲ್ಲ, ನಾನು ಅವರಿಗೆ ಗ್ರಾಮ ಪಂಚಾಯತಿಂದ ಎರಡು ಸಾವಿರದ ನಾಲ್ಕು ಐದರಿಂದ ಅವರನ್ನು ನೋಡ್ತಾ ಇದ್ದೀವಿ.
ನಾನು ಗ್ರಾಮ ಪಂಚಾಯತ್ ಎರಡು ಸಾವಿರದ ನಾಲ್ಕು ಐದರಲ್ಲಿ ನಾನು ಚಂಡ್ಯಾ ಗ್ರಾಮ ಪಂಚಾಯತ್ ಸದಸ್ಯಳಿದ್ದೆ. ಆವಾಗಿಂದ ಅವ್ರ ಪ್ರಚಾರದಲ್ಲಿ ಅವ್ರ ಜೊತೆಗೆ ಇದ್ದವರು ನಾವು. ಆವಾಗಿಂದ ಈಗ ತನಕ ಯಾವುದೇ ಒಂದು ಅವ್ರು ಹಾಕಿರುವಂಥ ಕಾರ್ಯಕ್ರಮ ಯೋಜನೆಗಳಿರಲಿ, ಅವರು ನೀವು ಮಾಡ್ಕೊಂಡು ಹೋಗಿ, ಅಲ್ಲಿಯ ಎಮ್ ಎಲ್ ಎಗಳು ಮಾಡ್ಕೊಂಡು ಹೋಗಲಿ, ಜಿಲ್ಲಾ ಪಂಚಾಯತ್ ಸದಸ್ಯರು ನೀವೇ ಮಾಡ್ಕೊಂಡು ಹೋಗಿ, ಯಾವುದು ಈ ತನಕನೂ ಅವರು ಬಂದಿದ್ದಿಲ್ಲ. ಲಾಸ್ಟ್ ಒಂದು ಎರಡು ಮೂರು ಕೆಲಸಕ್ಕೆ ಅವರು ಬಂದಿದ್ದು ಬಿಟ್ಟರೆ ನಾನು ಎಮ್ ಎಲ್ ಎ ಇರಬೇಕಾದ್ರೆ, ಇಲ್ದಿದ್ರೆ ಈಗ ತನಕ ಅವರು P M J S Y ಏನು ಸ್ಕೀಮ್ ಇದೆಯಲ್ಲ, ಅದು ಸೆಂಟ್ರಲ್ ಸ್ಕೀಮ್. ಈ ಉದ್ದುದ್ದ ರೋಡ್ಗಳು, ಸ್ಟೇಟ್ ಹೈವೇಸ್ಗಳು ಇದೆಲ್ಲ ಆಗ್ತಾ ಇರೋದು ಎಲ್ಲ ನಮ್ಮ ನ್ಯಾಷನಲ್ ಇದೆಲ್ಲ ಕೆಲಸಗಳು ನಮ್ಮ ಕೇಂದ್ರ ಸರ್ಕಾರದಿಂದ. I R B ಕೆಲಸ ಇಷ್ಟೆಲ್ಲ ಆಯಿತು, ಕಾಳಿ ನದಿ ಬ್ರಿಡ್ಜ್ ಇಷ್ಟೆಲ್ಲ ದೊಡ್ಡ ಉದ್ಘಾಟನೆ ಆಯಿತು, ಅವರು ಬರೇ ಮಾಡ್ಕೊಂಡು ಹೋದರು. ಯಾರಿಗೆ ಬೇರೆಯವ್ರು ಬರ್ತಾರೆ ಹೊರತು ಅವ್ರಿಗೆ ಎಲ್ಲಿಯೂ ಕೂಡ ಅವ್ರಿಗೆ ಆ ಇದೇ ನಮ್ಮ ನಾವು ಹೇಳ್ತಾ ಇರೋದು, ಜನಪ್ರತಿ ಆದವನಿಗೆ ಅಷ್ಟು ಇರಬೇಕು. ಅವ್ರು ಆ ಥರದಲ್ಲಿ ಕೆಲಸ ಮಾಡಿದ್ದಾರೆ.
ಆಯ್ತು
ನೋಡಿ, ಹೈವೇ
ಅಭಿವೃದ್ಧಿ ಅಂದರೆ ಕೇವಲ ರೋಡ್ ಮಾಡೋದಾಗಲಿ, ಬ್ರಿಡ್ಜ್ಗಳನ್ನು ಮಾಡೋದಾಗಲಿ ಇನ್ನಿತರದಲ್ಲ. ನೇವಲ್ ಬೇಸ್ನಲ್ಲಿ ಮೂವತ್ತು ವರ್ಷದ ತನಕ ನಮ್ಮ ಕಾರವಾರ ಅಂಕೋಲಾದಲ್ಲಿ ಹನ್ನೆರಡು ಸಾವಿರ
ಮೇಡಮ್, ಇದನ್ನ ನಾವು ಕೇಳ್ತಾ ಇಲ್ಲ, ನಿಮ್ಮ ಕಾರ್ಯಕರ್ತರೇ ಕೇಳ್ತಿದ್ದಾರೆ.
ಇಲ್ಲ ನಾನು ಹೇಳ್ತಾ ಇರೋದು ಕೇಳಿ, ಹನ್ನೆರಡು ಸಾವಿರ ಕುಟುಂಬಗಳು ನಿರಾಶ್ರಿತರಾದರು, ನೇವಲ್ ಬೇಸ್ ಆಯಿತು. ಮೂವತ್ತು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಇತ್ತು. ಒಂದೇ ಒಂದು ದಿವಸ ಅವರಿಂದ ಮೂವತ್ತು ವರ್ಷ ಓಟ್ ತಗೊಳ್ತು, ಅದು ಒಂದು ದಿವಸ ಅವರು ಹಣ ಕೊಡಬೇಕಂತ ವಿಚಾರ ಯಾಕೆ ಮಾಡಿಲ್ಲ? ನಾವು ನಾನು ಕಾರ್ಯಕಾರಿಣಿ ಸದಸ್ಯ ಇದ್ದೆ ಆವಾಗ ಬಿ ಜೆ ಪಿದು. ನಾವು ಸ್ವತಃ ನಿರ್ಮಲಾ ಸೀತಾರಾಮನ್ ಜೊತೆಗೆ ನಮ್ಮ ಅನಂತಕುಮಾರ್ ಹೆಗಡೆ ಸರ್ ಅವರು ಅಲ್ಲಿ ತಗೊಂಡು ಹೋಗಿ ಸುಮಾರು ಆರುನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿಯನ್ನು ನಿರ್ಮಲಾ ಸೀತಾರಾಮನ್ ಮುಗ್ಗಲ್ ಮೂಲಕ, ಅಂದರೆ ಅವ್ನು ಪ್ರಾಮಿಸ್ ಮಾಡಿಲ್ಲ ಅವರು ಮೇಡಮ್ ನಮಗೆ, ನಾನು ಹದಿನಾಲ್ಕು ದಿವಸದೊಳಗೆ ಬಂದು ಮಾಡ್ತೇನೆ, ಹದಿನಾಲ್ಕು ದಿವಸ ಆಗಲಿಲ್ಲ, ಒಂದು ತಿಂಗಳ ಐದು ದಿವಸದೊಳಗೆ ಕಾರವಾರದಲ್ಲಿ ಬಂದು ಆರುನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಮೋದಿಜಿಯವರು ಕಣ್ಣೀರು ಹಾಕಿದಾರಂತೆ ಈ ವಿಷಯಕ್ಕೆ, ಭಾವುಕರಾಗಿದ್ದಾರಂತೆ. ಯಾಕೆ ಕಾಂಗ್ರೆಸ್ನವರು ಅವರ ಒಂದು ನೂರ ಐವತ್ತು ರೂಪಾಯಿ ಗುಂಟೆ ಇತ್ತು, ಅದು ಹನ್ನೊಂದು ಸಾವಿರದ ಐದುನೂರು ಕೋಟಲ್ಲಾದಾಗ ಇಷ್ಟು ಚಿಕ್ಕ ಅಮೌಂಟನ್ನು ಅಷ್ಟು ಕುಟುಂಬಗಳಿಗೆ ಯಾಕೆ ಕೊಟ್ಟಿಲ್ಲ ಅಂತ ಹೇಳ್ಕೊಂಡು ಭಾಳ ಜನ ತೀರ್ಕೊಂಡ್ರು ಮೂರು ಅವಧಿಯಲ್ಲಿ. ಆದರೂ ಕೂಡ ಕಾಂಗ್ರೆಸ್ ಏನು ಮಾಡಿಲ್ಲ. ಇದು ದೊಡ್ಡ ಸಾಧನೆ ಅಂದರೆ ಅನಂತಕುಮಾರ್ ಹೆಗಡೆ ಸರ್ ಅವರು ಈ ಒಂದು ಮೊತ್ತದಲ್ಲಿ ಇಷ್ಟು ದೊಡ್ಡ ಮೊತ್ತವನ್ನು ನಮ್ಮ ನಿರಾಶ್ರಿತರಿಗೆ ಕಾರವಾರದಲ್ಲಿ ಕೊಟ್ಟಿರುವಂಥದ್ದು. ಹೀಗೆ ಅನೇಕ ಕೆಲಸಗಳು ಆಗಿದೆ. ಅವರು ಎಲ್ಲಿಯೂ ಹೇಳ್ಕೊಳ್ಳೋದಿಲ್ಲ. ನಾವೆಲ್ಲ ಎಮ್ ಎಲ್ ಎಗಳು ನಮ್ಮ ಕೆಲಸ ನಾವು ಮಾಡಿದ್ದೇವೆ ಅಂದರೆ ಭಾಳ ಎಮ್ ಎಲ್ ಎಗಳು ಇರ್ತಾರೆ, ಅದನ್ನು ಹೇಳಲಿಕ್ಕಾಗ್ತದೆ. ಹದಿನೆಂಟು ಲಕ್ಷ ಮತದಾನ ಇರುವಂಥ ಅಭ್ಯರ್ಥಿಗಳು ಎಲ್ಲವನ್ನು ಹೇಳ್ತಾ ಇರಬೇಕಾದ್ರೆ ಎಲ್ಲ ಕ್ಷೇತ್ರದಲ್ಲಿಯೂ ತಾಲೂಕು ವಾಯ್ಸಲ್ಲಿ ಹೇಳಬೇಕಾಗ್ತದೆ. ಆ ರೀತಿಯಲ್ಲಿ ಅವರು ಹೇಳಿಲ್ಲ.
ಕೊಂಕಣ್ ರೈಲ್ವೆಯಿಂದ ಇಟ್ಕೊಂಡು ಎಲ್ಲ ಹೈವೇಗಳು ಇಲ್ಲಿ ಅಭಿವೃದ್ಧಿಯಾಗಿದ್ದು ಬಿ ಜೆ ಪಿ ಆಡಳಿತದ ಸಂದರ್ಭ. ಕೇಂದ್ರ ಸರ್ಕಾರದ ಮುನ್ನೂರ ಎಪ್ಪತ್ತಾರು ಯೋಜನೆಗಳ ಪೈಕಿ ಸಿಂಹಪಾಲು ಯೋಜನೆಗಳು ನಮ್ಮ ಎಲ್ಲ ಫಲಾನುಭವಿಗಳಿಗೆ ಕಟ್ಟ ಕಡೆ ವ್ಯಕ್ತಿಗೆ ಸಿಕ್ಕಿವೆ. ಅದು ಗ್ಯಾಸಿಂದ ಹಿಡಿದು ಶೌಚಾಲಯದವರೆಗೆ ಎಲ್ಲ ಸವಲತ್ತುಗಳು. ಅದು ನಮ್ಮ ಎಂ ಪಿ ಮಾಡಿದ ಕೆಲಸನೇ ಅಲ್ವಾ, ನಮ್ಮ ಕ್ಷೇತ್ರ ತಗೊಂಡಿದ್ದು.
ಕೆಲಸನೇ ನಮ್ಮ ಮನೆ ಮನೆ ಗಂಗೆ ಇದು ಯಾರು ಇಂಪ್ಲಿಮೆಂಟ್ ಮಾಡೋರು ಯಾರು? ಈಗ ನನ್ನ ಕ್ಷೇತ್ರಕ್ಕೆ ಎಲ್ಲನೂ ಬರ್ತದಂದರೆ ನಾನು ಇಷ್ಟು ಮನೆಗಳಿದ್ದಾವೆ, ಇಷ್ಟು ಅಂದಾಜು ನಮ್ಗೆ ಇಷ್ಟು ಹಣ ಬರಬೇಕಂದ್ರೆ ನಾನು ಕೊಡದೇ ಇದ್ದರೆ ಅದು ಬರುವುದಿಲ್ಲ ಅಲ್ಲ. ಇಲ್ಲ ಯಾರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಎಂ ಪಿ ಅವರೇ ಕೊಡಬೇಕಾಗ್ತದೆ.
ಇಂಥ ನೀವು
ವಿಶೇಷವಾಗಿ ವಿಶೇಷವಾಗಿ ನಮ್ಮ ಜಿಲ್ಲೆದೊಳಗೆ ಡ್ರಿಂಕಿಂಗ್ ವಾಟರ್ ಸ್ಕೀಮ್ ಸಹಿತ ಅದು Rajiv Gandhi drinking water scheme ಅಂತೇಳಿ
ಅಲ್ಲ,
ನೇಹಾ ಹತ್ಯೆ ಪ್ರಕರಣ
ಪ್ರಥಮ ಬಾರಿಗೆ ಮಾಡಿದಂಥ ಸೆಂಟ್ರಲ್
ಮೇಡಮ್, ಇವಾಗ ಇವಾಗ ತಾವು ಒಬ್ಬ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಮಟ್ಟಿಗೆ ನಾನ್ ತಿಳ್ಕೊಂಡಂಗೆ ಮಹಿಳೆಯರು ಅದು ಬಿಜೆಪಿಯಲ್ಲಿ ನೀವು ಬಲಿಷ್ಠರಾಗ್ತಾ ಇದ್ದೀರಿ, ಮತ್ತೆ ಈ ಈ ಚುನಾವಣೆಯಲ್ಲಂತೂ ತಾವು ಪ್ರಮುಖ ಪ್ರಮುಖವಾಗಿರ್ತಕ್ಕಂಥ ಪಾತ್ರ ವಹಿಸ್ತಾ ಇದ್ದೀರಿ. ನೀವು ಹೇಳಿದ್ರಿ ನೇಹ ಹತ್ಯೆ ಅಂತಕ್ಕಂಥದ್ದು ಮಹಿಳೆಯರಿಗೆ ಗ್ಯಾರಂಟಿ ಇಲ್ಲ. ಈಗ ನಿಮ್ಮದೇ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಸದ್ಯ ಚುನಾವಣೆಯಲ್ಲಿ ಜೆ ಡಿ ಎಸ್ ಇದೆ. ಪ್ರಜ್ವಲ್ ರೇವಣ್ಣ ಅವರು ಸುಮಾರು ನೂರಾರು ಮಹಿಳೆಯರ ಮೇಲೆ ಅಷ್ಟೆಲ್ಲ ಅತ್ಯಾಚಾರ ಮಾಡಿದರು, ಆರೋಪಗಳಿದೆ, ಎಲ್ಲ ವಿಡಿಯೋಗಳೆಲ್ಲ ಹರಿದಾಡ್ತಾ ಇದೆ, ಅದೆಲ್ಲ ಕೇಸ್ ಆಗ್ತದೆ.
ತನಿಖೆ ಆಗ್ತಾ ಇದೆ.
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಒಂದು ವಿಷಯ ಒಂದು ವಿಷಯ ಇಲ್ಲಿ ನಿಮಗೆಲ್ಲ ಗೊತ್ತಿದೆ, ಅದ್ರ ಬಗ್ಗೆ ತನಿಖೆ ಆಗ್ತಾ ಇದೆ. ಈ ಒಂದು ತನಿಖೆ ಹಂತದಲ್ಲಿರಬೇಕಾದ್ರೆ ಅದು ಏನು ತನಿಖೆ ಆದ ನಂತರ ಅದ್ರ ರಿಪೋರ್ಟ್ ಏನು ಬರ್ತದೆ ಅದ್ರ ಮೇಲೆ ಡಿಪೆಂಡ್ ಆಗಿರುವಂಥದ್ದು ಮುಂದಿನ ಹಂತ ಏನು ಮಾಡಬೇಕು ಅನ್ನೋದು. ಆ ತನಿಖೆ ಆಗುವ ಹಂತದಲ್ಲಿ ನಾವೇನಾದರೂ ಇಲ್ಲಿ ಮಾತಾಡಿದ್ರೆ ತಪ್ಪಾಗುತ್ತೆ.
ಒಂದು ನಮ್ಮ ನಾಯಕರು ಸ್ಪಷ್ಟಪಡಿಸಿದ್ದಾರೆ, ತನಿಖೆ ಆಗಬೇಕು ಅಂತ ಹೇಳಿದ್ದಾರೆ.
ಈಗ ಹೌದು ಹೌದು, ನಾವು ಕೂಡ ತನಿಖೆ ಆಗಬೇಕಲ್ಲ.
ಮತ್ತು ಕೇಂದ್ರ ಸರ್ಕಾರದಿಂದ ಅವ್ರನ್ನ ಕರ್ಕೊಂಬರಕ್ಕೆ ಲುಕ್ಔಟ್ ನೋಟಿಸ್ ಕೂಡ ಹೊರಡಿಸಿದ್ದಾರೆ, ಆಗ್ರಹ ಮಾಡಿದ್ದಾರೆ ತನಿಖೆ ಆಗಬೇಕು ಅಂತ.
ಹೌದು
ಸಿದ್ದರಾಮಯ್ಯನವರು ಯಾಕೆ ಕೇಸ್ ಹಾಕ್ತಾ ಇಲ್ಲ, ಪ್ರಧಾನಿಗಳಿಗೆ ಯಾಕೆ ಪತ್ರ ಬರೀತಿದ್ದಾರೆ, ಅವ್ರು ಮಾಡಬೇಕಾದ ಕೆಲಸ ಮಾಡ್ತಿಲ್ಲ ಅಂತ ನಮ್ಮ ನಾಯಕರು ಪ್ರಶ್ನೆ ಮಾಡಿದ್ದಾರೆ, ಆಗ್ರಹ ಮಾಡಿದ್ದಾರೆ.
ಹೌದು.
ಅಲ್ಲ, ತಾವು ಮಹಿಳೆಯಾಗಿ ಈಗ ಸದ್ಯ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನ ಯಾವ ರೀತಿ ನೀವು,
ಅಲ್ಲ, ಅದೇ ತನಿಖೆ ಆಗ್ತಾ ಇದೆ, ಮಹಿಳೆ ಖಂಡಿಸಲೇಬೇಕಲ್ಲ. ತನಿಖೆ ನಂತರ ಏನಾದರೂ ಬಂದರೆ ನಾವು ಅದನ್ನು ಕೂಡ ಖಂಡಿಸ್ತೇವೆ, ಅದು ಯಾರೇ ಇರಲಿ ಅನಿವಾರ್ಯ.
ಯಾಕಂದ್ರೆ ಅಲ್ಲೆಲ್ಲ ಅಲ್ಲೆಲ್ಲ ಸಂತ್ರಸ್ತರಿರೋರೆಲ್ಲರೂ ಹಿಂದೂಗಳು, ಹಿಂದೂ ಮಹಿಳೆಯರು.
ಯಾಕಂದರೆ ಯಾರು ಆ ಕರ್ತವ್ಯನೇ ಎಸಗ್ತಾರೆ. ಹೌದು, ಮಹಿಳೆ ಅಂದರೆ ಯಾವುದೇ ಥರ ಮಹಿಳೆ ಇರಲಿ, ಏನಾದರೂ ಮುಂದಿನ ದಿವಸದಲ್ಲಿ ಆ ಥರದಲ್ಲಿ ಏನೋ ಆಗಿದೆ ಅಂತ ತನಿಖೆ ಮೇಲೆ ಏನಾದರೆ ಅದು ಮುಂದಿನ ಕ್ರಮ ಕೈಗೊಳ್ಳೋದಂತ ಖಂಡಿತ ಮಾಡ್ತೀವಿ.
ಮೇಡಮ್, ನೇಹ ಹತ್ಯೆ ಪ್ರಕರಣ ನಂತರ
ಪಕ್ಷಲಿಂದ ಆಗಿ ಉಚ್ಚಾಟನೆ ಆಗಿದೆ.
ಹ್ಞೂ
ನೇಹ ಹತ್ಯೆ ಪ್ರಕರಣ ನಂತರ ನಿನ್ನೆ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ.
ಹೌದು.
ದಲಿತ ಅಪ್ರಾಪ್ತ ದಲಿತ ಮಹಿಳೆ ಮೇಲೆ ಅಲ್ಪಸಂಖ್ಯಾತ ಒಂದು ಹುಡುಗ ಅತ್ಯಾಚಾರ ಮಾಡಿ ಬೆಳಕಿಗೆ ಬಂದಿದೆ. ಅದ್ರ ಸಲುವಾಗಿ.
ಈಗ ನಾನು ಅದೇ ಹೇಳ್ತಾ ಇರೋದು, ಫಸ್ಟಿಗೆ ಹೇಳಿದೆ, ಈ ಕಾಂಗ್ರೆಸ್ಸಿಂದ ಒನ್ ಬೈ ಒನ್ ಈ ಥರದಲ್ಲಿ ಆಗ್ತಾ ಇದೆ, ಅದಕ್ಕೆ ಖಂಡನೆ ಅನ್ನೋದು ಇಲ್ಲ. ಯಾರು ಅದನ್ನು ಮಾಡ್ತಾರೆ ಅಲ್ಲೇ ಸ್ಟಾಪ್ ಮಾಡಿ ಆ್ಯಕ್ಷನ್ ತಗೊಳ್ಳೋದು ಕಡಾಖಂಡಿತ. ಆದರೆ ಅಲ್ಲಿ ಯಾರು ಇವತ್ತು ಧರ್ಮ ಅಂತೇಳಿ ಯಾವ ಧರ್ಮದವರು ಅಂತ ನಾನು ಹೇಳ್ತಾ ಇಲ್ಲ, ಇದು ಇವತ್ತು ಅವರಿಗಾಗಿದೆ, ಅದು ಬೇರೆಯವರಿಗೆ ಆಗ್ತದೆ ಮತ್ತು ಬೇರೆಯವರು ಮಾಡ್ತಾರೆ ಅಂದರೆ ಅವ್ನು ಮಾಡಿದರೆ ನಾನೇ ಮಾಡಬಾರ್ದು ಅಂತ ಮತ್ತೊಬ್ಬನು ಮಾಡ್ತಾನೆ. ಇದು ಹರಿಬಾರ್ದು. ನಾವು ಮತ್ತೆ ಎಲ್ಲಿಗೆ ಇರ್ತೇವಂದರೆ ನಾವು ಪಾಕಿಸ್ತಾನದಲ್ಲಿ ಇದ್ದಾಗಾಗುತ್ತೆ, ಅಥವಾ ನಾವು ಜಮ್ಮು ಕಾಶ್ಮೀರದ ಹಿಂದೆ ಏನಾಗ್ತಾ ಇತ್ತು ಆ ಲೆಕ್ಕದಲ್ಲಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಕರ್ನಾಟಕದ ವಾತಾವರಣವನ್ನು ಈ ರೀತಿಯಲ್ಲಿ ತಂದೊಡ್ತಾ ಇದ್ದಾರೆ. ಇದು ನೆಲೆಸಬೇಕಾಗಿದೆ ಅವರು. ಇಲ್ಲ ತಕ್ಷಣ ಅವರು ರಾಜೀನಾಮೆ ಕೊಟ್ಕೊಂಡು ಕಾಂಗ್ರೆಸ್ ಸರ್ಕಾರ ವಿಸರ್ಜನೆ ಮಾಡಿ ಹೋಗಲಿ, ಆಗೋದಿಲ್ಲ ಅಂತ ಹೇಳಿ. ಅವ್ರ ಹತ್ರ ಹಣ ಇಲ್ಲ, ಅವರು ಯಾಕೆ ನಾಟಕ ಮಾಡ್ತಾ ಇದ್ದಾರೆ, ಇದೆಲ್ಲ ಮುಗಿಸ್ಕೊಂಡು ನಾವು ಹೊರಟು ಬಿಡುವ ಅಂತ. ಲೋಕಸಭಾ ಚುನಾವಣೆಗೆ ನೂರಕ್ಕೆ ನೂರು ಮೋದಿಜಿಯವರು ಬರ್ತಾರೆ ಅಂತ ಗ್ಯಾರಂಟಿ ಇದೆ ಅವರಿಗೂ. ಇಲ್ದಿದ್ರೆ ಇಷ್ಟೆಲ್ಲ ಗ್ಯಾರಂಟಿ ತಂದ್ಕೊಂಡು ಅವರು ಓಟ್ಗಳನ್ನು ತಗೊಳ್ಳೋ ತಂತ್ರಗಾರಿಕೆ ಮಾಡೋದಿಲ್ಲ. ಯಾರಿಗೆ ಬೇಕಾಗಿದೆ ಹಣ ಕೊಟ್ಕೊಂಡು ಓಟ್ ಇಷ್ಟೆಲ್ಲ ತಗೊಂಡು ತಲೆ ಭಾರ ಆಗಿದೆ ಅವರಿಗೆ, ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಖಜಾನೆಯಲ್ಲಿ ಹಣ ಇಲ್ಲ.
ಯಾವುದೇ ರೀತಿಯಲ್ಲಿ ತಾವು ಕಾಂಗ್ರೆಸ್ ಸರ್ಕಾರ ವಿಸರ್ಜನೆ ಮಾಡಿಕೊಂಡು ಮನೆಗೆ ಹೋಗಿ ಕೂತ್ಕೊಂಡು ಅವರು ಕೂಡ ವಿಚಾರದಲ್ಲಿ ಇರ್ತಾರೆ, ಮುಂದೆ ಏನಾಗ್ತದೆ ಹಾಕೊಂಡು ಹೋಗಲಿ ಅಂತ, ಮುಂದೆ ಏನಾಗೋದು, ಏನಾದರೂ ಮಾಡಬೇಕಲ್ಲ ಅಂತ. ಅದು ಸಾಧ್ಯ ಇಲ್ಲ ಅವ್ರ ಹತ್ರ ಮಾಡಲಿಕ್ಕೆ. ನಮ್ಮ ಸರ್ಕಾರ ಬಿದ್ದಾಗೆ ಬರ್ತೇ ಇದ್ದಾಗೆ ಅವ್ರ ಗ್ಯಾರಂಟಿ ಅದು ಮುಗ್ದೋಗ್ತದೆ ಕತೆ ಕಾಂಗ್ರೆಸ್ಸಿಂದು.
ಮೇಡಮ್, ನಿನ್ನೆ ದೇಶಪಾಂಡೆ ಅವರು ತಾನು ಮಾಡಿದಷ್ಟು ಅಭಿವೃದ್ಧಿ.
Audio Jungle.